Darshan ವಿರುದ್ಧ ಹಿರಿಯ ನಟ jaggesh ಪರೋಕ್ಷವಾಗಿ ಚಾಟಿ ಬೀಸಿದ್ದಾರೆ. ಬಹಿರಂಗ ವೇದಿಕೆಯಲ್ಲಿ jaggesh ಮಾರ್ಮಿಕವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರೊಡ್ಯೂಸರ್ಗಳಿಗೆ ಸಲಹೆಯನ್ನ ಕೊಡುವ ಟೋನ್ನಲ್ಲೇ ಕಿಡಿಕಾರಿದ್ದಾರೆ jaggesh. ನಾಯಕರ ಹಿಂದೆ ಹೋಗಬೇಡಿ ಅಂತ jaggesh ಮಾತನಾಡಿದ್ದಾರೆ. ನಾಯಕರ ಹಿಂದೆ ಹೋದಾಗ್ಲೇ ಸಮಸ್ಯೆ ಆಗೋದು, ನಾಯಕರ ಹಿಂದೆ ಹೋಗದೆ ಕತೆಗಳ ಹಿಂದೆ ಹೋಗಿ. ಪರೋಕ್ಷವಾಗಿ darshan ಬಗ್ಗೆ ಮಾತನಾಡಿದ್ರ ನಟ jaggesh. ನಿರ್ಮಾಪಕ ಸಂಘದ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೂಕ್ಷ್ಮವಾಗಿ ಡೆವಿಲ್ ಚಿತ್ರತಂಡದ ಬಗ್ಗೆ ಮಾತನಾಡಿದ್ರ jaggesh. Darshan ವಿರುದ್ಧ ಹಿರಿಯ ನಟ jaggesh ಪರೋಕ್ಷ ಚಾಟಿಯನ್ನ ಬೀಸಿದ್ದಾರೆ. ಬಹಿರಂಗ ವೇದಿಕೆಯಲ್ಲೇ jaggesh ಮಾರ್ಮಿಕವಾಗಿ ಮಾತನಾಡುವ ಮುಖೇನ ಇಲ್ಲಿ ಕಿಡಿಕಾರಿರುವುದು. ಪ್ರೊಡ್ಯೂಸರ್ಗಳಿಗೆ ಸಲಹೆ ಕೊಡುವ ಟೋನ್ನಲ್ಲೇ ಕಿಡಿಕಾರಿದ್ದಾರೆ. ನಾಯಕರ ಹಿಂದೆ ಹೋಗಬೇಡಿ, ನಾಯಕರ ಹಿಂದೆ ಹೋದಾಗ್ಲೇ ಸಮಸ್ಯೆ ಆಗೋದು, ಈ ನಾಯಕರ ಹಿಂದೆ ಹೋಗದೆ ಕತೆಗಳ ಹಿಂದೆ ಹೋಗಿ ಪರೋಕ್ಷವಾಗಿ ಈ ರೀತಿಯಾಗಿ darshan ಬಗ್ಗೆ ಮಾತನಾಡಿದ್ದಾರೆ jaggesh. ನಿರ್ಮಾಪಕರ ಸಂಘದ ಕಟ್ಟಡ ಉದ್ಘಾಟನಾ ಒಂದು ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ಸಂದರ್ಭದಲ್ಲಿ jaggesh ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಇವು ಅನೇಕ ನ್ಯೂನ್ಯತೆಗಳು ಇದ್ದಾವೆ. ನಿರ್ಮಾಪಕರು ಹಿಂದೆ ಒಂದು ಕಾಲದಲ್ಲಿ ಬಹಳ ಗಟ್ಟಿ ಧ್ವನಿಯಲ್ಲಿ ಕೂತು ನಿಂತು ಚರ್ಚೆ ಮಾಡಿ ಕತೆಗಳ ಹಿಂದೆ ಹೋಗ್ತಾ ಇದ್ರು. ಇವತ್ತೆಲ್ಲ ನಾಯಕರು ಹಿಂದೆ ಹೋದಾಗ ಸ್ವಲ್ಪ ಸಮಸ್ಯೆಗಳು ನಿಮ್ಗೆ ಹೆಚ್ಚಾಗಿದ್ದಾವೆ. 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 ಹಳೆಯ ಸಿಸ್ಟಮ್ ಬನ್ನಿ ತಿರ್ಗಾ ವಾಪಸ್ಸು, ಒಳ್ಳೆ ಕತೆ ಮಾಡಿ, ಚಿಕ್ಕ ಬಜೆಟ್ ಮಾಡಿ, ಯಶಸ್ವಿಯಾಗಿ.